ಬನ್ನಿ ವಾಪಸ್ ಬನ್ನಿ ಬನ್ನಿ. ಉಪದ್ರ ಎಲ್ಲ ಮಾಡಿ ಅಲ್ಲಿ ಹೋಗಿ ಕೂತ್ಕೊಳ್ಳೋದು. ಈಗ ಫೈನಲಿ ಸಿಕ್ಕಿ ಬಿದ್ದ ಎರಡು ಕಳ್ಳರು. ಬೆಲ್ಟ್ ಇಲ್ಲದ ನಾಯಿಯನ್ನು ಇಟ್ಕೊಂಡು ಹೋಗುವ ಸುಲಭ ವಿಧಾನ ತೋರಿಸಿ.
ಕಚ್ಚಲಿಕ್ಕೆ ಬಂದ,
ಕತ್ತಲಿಕಲ್ಲ ಆಗ ಇಟ್ಕೊಂಡಾಗೆ ತನ್ನಿ ಅಲ್ಲ.
ಕಚ್ಚಿದ ಅವಳು, ಕಚ್ಚಿದಾಳೆ, ಕೋಪ ಬರ್ತದೆ ಅದಕ್ಕೆ. ಬಾ.
ನನಗೆ ಕಚ್ಚುದಿಲ್ಲ, ನಿಮ್ಗೆ ಹೇಗೆ ಕಚ್ಚುತ್ತಾಳೆ?
Fight start,
Not interested.
camera action. ನೋಡಿ, ನಮ್ಮ ಚಿಂಕಿ ಮಿಂಕಿಗಳು ಸೇರಿ ಪೈಪನ್ನು ಹೊಟ್ಟೆ ಮಾಡಿದ್ದಾರೆ ಇಲ್ಲೆಲ್ಲ.
ಯಾರು ಕಟ್ಟು ಮಾಡಿದ್ದು? ಹೀಗೆ ನೋಡುವಾಗ ನಿಮ್ಗೆ, ಈ ಮುಖ ನೋಡುವಾಗ ನಿಮ್ಗೆ ತುಂಬಾ ಇನ್ನೋಸೆಂಟ್ ಮುಖದಾಗೆ ಕಾಣುದಿಲ್ಲವಾ?
ಮುಗ್ಧ ಅದು, ಇನ್ನೋಸೆಂಟ್, ಅದು ಇನ್ನೋಸೆಂಟ್.
ಅದು ಇನ್ನೋಸೆಂಟ್ ನಿಮ್ಮ ನಾಯಿ ಅಂತ ಹೇಳ್ಬೇಡಿ.
ಅಲ್ಲಿ ಹಿಂದೆ ಹೋಗಂತೆ, ಅಲ್ಲಿ ಕರೆಕ್ಟ್ ಬರ್ತದೆ, ಒಳ್ಳೆ ಬರ್ತದೆ ಅಲ್ಲಿ, ಅಲ್ಲೇ ಮಾತಾಡು.
ಹೇಳಿ. ಹಾ, ಇದು ಇನ್ನೋಸೆಂಟ್ ಆಗಿ ಕಾಣ್ತದೆ, ಆದ್ರೆ ಇನ್ನೋಸೆಂಟ್ ಅಲ್ಲ.
ಹಾಂ,
ಹೀಗೆ ಕೈಯೆಲ್ಲ ಕೊಡ್ತದೆ.
ಅದು ಇನ್ನೋಸೆಂಟ್, ಅದು ಚಿಂಕಿ ಇನ್ನೋಸೆಂಟ್. ಅಲ್ಲಿ ಒಂದುಂಟು ನೋಡು, ಕುತ್ಕೊಂಡದ್ದು ಸುಮ್ಮನೆ ಸೀರಿಯಸ್ ಅಲ್ಲಿ.
ಯಾಕೆ ಅಂತ ಹೇಳ್ತೇನೆ ನೋಡಿ. ಇಲ್ಲಿ ಪೈಪ್ ನೋಡಿ ಮಾಡಿರೋದು, ಇದು ಡೆಕೋರೇಷನ್ ನೋಡಿ. ಇದಕ್ಕೆ ನಾವು ಟಾಯ್ಸ್ ಹಾಕಿದ್ದೇವೆ. ಅದು ಟಾಯ್ಸ್ ಅನ್ನು ಸಹ ಕಚ್ಚಿ ಕಚ್ಚಿ, ಬಾಲ್ ಅನ್ನೆಲ್ಲ ಕಚ್ಚಿ ಕಚ್ಚಿ ಬಿಟ್ಟಿದೆ.
ಎಂತ ಟಾಯ್ಸ್ ಉಂಟು?
ಇದನ್ನ ಬಾಲ್ ಇತ್ತು ಅದ್ರದ್ದು, ನಾಯಿದದ್ದು, ಕಚ್ಚಿ ಕಚ್ಚಿ ಬಿಸಾಡಿದ್ದೇವೆ.
ಹ್ಮ್.
ನೋಡಿ ಇಲ್ಲಿ ನೋಡಿ, ಕಚ್ಚಿ ಹಾಕಿದ್ದು. ಇಷ್ಟೆಲ್ಲ ಕಚ್ಚಿ ಹಾಕಿದಂತ ಸಾಕಾಗದಕ್ಕೆ ಮೊನ್ನೆ ಒಂದ್ಸತಿ ನಮ್ಮದು ಮನೆಗೆ ನೀರೇ ಬರದಾಗೆ ಮಾಡಿದ್ರು. ಇವತ್ತು ಮೇಲೆ ಹೋಗುವ ಪೈಪ್ ಅದು ಹೊಟ್ಟೆ.
ಅಲ್ಲ, ಅದು ನೋಡುವಾಗ ಬೋರಿಂಗ್ ಕಾಣಿತು ಅವರಿಗೆ, ಡಿಸೈನ್ ಮಾಡುವಂತ ಚಂದ ಡಿಸೈನ್ ಮಾಡಿ ಇಟ್ಟದ್ದು ಅವರು.
ಇದು ಡಿಸೈನ್. ಅದು ಬಿಡಿ, ಇಲ್ಲಿ ನೋಡಿ ಬಾಕಿಲ್ ನೋಡಿ, ನಮ್ಮದು ದಾರಂದ.
ಇದೆಂತ ಇವತ್ತು ಕಂಪ್ಲೇಂಟ್ ಸೀರೀಸಾ?
ಇದು ದಾರಂದ ನೋಡಿ.
Complaint series.
ನೋಡಿ, ನಾಯಿ ಸಾಕುವ ಮುಂಚೆ ಎಚ್ಚರಿಕೆ. ಇಲ್ಲಿ ಬನ್ನಿ, ನಮ್ಮದು ಬಾಕ್ಸ್ ಇದು ಡಿಸೈನ್ ತೋರಿಸ್ತೇನೆ ನಿಮ್ಗೆ. ನೋಡಿ ಇಲ್ಲಿ ನಮ್ಮ ಮನೆಯ ಬಾಕ್ಸ್ ಡಿಸೈನ್ ನೋಡಿ.
ಎಷ್ಟು ಚಂದ ಡಿಸೈನ್, ಕರ್ವ್ ಡಿಸೈನ್.
ಇಲ್ಲಿ ನೋಡಿ, ಇದು ನೋಡಿ ಕರ್ವ್ ಡಿಸೈನ್. ಇಲ್ಲಿ ನೋಡಿ. ಹಾ, ಇಷ್ಟೆಲ್ಲ ಸಾಕಾಗದಕ್ಕೆ ನಮ್ಮ ಚೇರನ್ನು ಕೂಡ ಬಿಡ್ಲಿಲ್ಲ ಹೊರಗಂತ ಹಿಡಿದು ಚೇರ್.
ಓ, ಇಷ್ಟೆಲ್ಲ ನನಗೆ ಇವತ್ತು ಇಷ್ಟೆಲ್ಲ ಐಟಮ್ ಉಂಟು ಎಲ್ಲ.
ಹಾ, ಇಷ್ಟು ಹೊರಗಡೆ chair.
All Credits goes to ನಮ್ಮ ಮಿಂಕಿ.
ಈಗ ಕ್ರೆಡಿಟ್ ಯಾರು? ಹಾ, ಇವಳು. ಮೊನ್ನೆ ಇವಳು ಹೇಗೆ ಹುಷಾರಿಲ್ಲದೆ ಸುಮ್ಮನಿದ್ಲು. ಇವಳಿಗೆ ಹೋಗಿ ನಾವು ಮದ್ದೆಲ್ಲ ಮಾಡಿ, ಈಗ ಇವತ್ತು ಬೆಳಿಗ್ಗೆ ನಾನು ವಾಪಸ್ ಆಕ್ಷನ್ ಅಲ್ಲಿ ಇದ್ದೇನಂತ ಗೊತ್ತಾಗ್ಲಿಕ್ಕೆ ಅಲ್ಲಿ ಹೋಗಿ ಹಾಳು ಮಾಡಿ ಬಂದಿದ್ದಾಳೆ. ಎಕ್ಸ್ಕ್ಯೂಸ್ ಮೀ ಮಿಂಕಿ, ನಿನ್ನ ಬಗ್ಗೆನೇ ಹೇಳುದು ನೋಡು. ಅದರಲ್ಲಿ ನೀನೇ ದೊಡ್ಡ. ನಿನ್ನನ್ನು ಯಾವ ಜೈಲಿಗೆ ಕರ್ಕೊಂಡು ಹೋಗುದು ಈಗ ನಾನು? ಹಾ, ಮುಖ ಹೇಗೆ ಹೀಗೆ ಇನ್ನೋಸೆಂಟ್ ಮುಖ ನೋಡಿ ನೀವು ನಂಬಬೇಡಿ ತುಂಬಾ ಇನ್ನೋಸೆಂಟ್ ಅಂತ. ಇವಳು ಇನ್ನೋಸೆಂಟ್ ಇಲ್ಲ ಇವಳು. ಎಲ್ಲ ಕಡೆಯಲ್ಲಿ ಅವರದೊಂದು ಗುರುತು ತುಂಬಾ ಕಡೆ ಇತ್ತು.
ಬೇರೆ ಎಲ್ಲಿ ಉಂಟು ಇನ್ನು? ಎಲ್ಲಿ?
ಇಲ್ಲಿ ಒಂದು ಪುಣ್ಯಕ್ಕೆ ನಾವು ಪೈಪಿಗೆಲ್ಲ ಅದಕ್ಕೆ ಈ ತರ ಪ್ಲಾಂಟ್ಸ್ ಅಲ್ಲಿ ಇಟ್ಟಿದ್ದೇವೆ. ಇಲ್ಲದಿದ್ರೆ ಇಲ್ಲಿ ಕೂಡ ಆಗ್ತದೆ.
ಹಾಂ, ಗ್ಯಾಸ್ ಲೈನ್
ಇಲ್ಲಿ ಸಹ ಆಲ್ರೆಡಿ ಒಂದು ಎರಡು ಭಾಗ ಹಾಕಿ ಇಟ್ಟಿದ್ದಾರೆ. ಅದು ಜಾಸ್ತಿ ಹಾಕ್ಲಿಕ್ಕೆ ಆಗ್ತಿಲ್ಲ, ಮಾರ್ಕಿಂಗ್ ಎಲ್ಲ ಆಗಿದೆ.
ಮಾರ್ಕಿಂಗ್ ಮಾರ್ಕಿಂಗ್.
ನಮ್ದು ಸಿವಿಲ್ ಇಂಜಿನಿಯರ್ ನಾಯಿಗಳು.
ಇವತ್ತಿದು ಮೇನ್.
ಇದು ಮೇನ್ ಇದು ಕತೆ ನೋಡಿ.
ಅದೀಗ ಸದ್ಯಕ್ಕೆಲ್ಲ ಸ್ವಲ್ಪ ಟೆಂಪರರಿ ಅಡ್ಜಸ್ಟ್ಮೆಂಟ್ ಮಾಡಿ ನೀರು ಹೋಗ್ತುಂಟು ಮೇಲೆ.
ಇದು ನೋಡಿ, ಇದು ಮೇನ್ ಇವತ್ತು. ನೋಡಿ ಇಲ್ಲಿ ಜುಗಾಡ್ ಮಾಡಿ ಇಟ್ಟಿದ್ದಾರೆ. ನಾಳೆಗ ಹೋಗಿ ಪೈಪ್ ಇಟ್ಕೊಂಡು ಬರ್ಬೇಕು ಇದಕ್ಕೆ.
ಇದು ಆ್ಯಕ್ಚುಲಿ ಮೇಲೆ ಹೋಗುದು ನೀರು, ಮೇಲೆ ಟ್ಯಾಂಕಿ ಕೂಡ ನೀರು ಖಾಲಿಯಾಗಿತ್ತು. ಅದೇ ಟೈಮಲ್ಲಿ ಇದು ಹೊಟ್ಟೆ ನೀರು ಫುಲ್ ನೀರು ಹೋಗ್ತಿರ್ಲಿಲ್ಲ ಫುಲ್. ನಾನೊಮ್ಮೆ ಇದು ಹಗ್ಗ ಹಾಕಿ ಇದು ಬಟ್ಟೆಯಲ್ಲಿ ಕಟ್ಟಿದೆ, ಅದರಲ್ಲಿ ನೀರು ಫುಲ್ಲು ಇತ್ತು. ಆನಂತರ ಜುಗಾಡ್ ಮಾಡ್ಲಿಕ್ಕೆ ಒಂದು ಬಾಟಲ್ ಕಟ್ ಮಾಡಿ ಅದನ್ನು ಮಾಡಿದೆ, ಅದು ಸಹ ನೀರು ಫುಲ್ಲು ಇತ್ತು. ಮತ್ತೆ ಎರಡು ಸಹ ಒಟ್ಟಿಗೆ ಹಗ್ಗ ಹಾಕಿ ಅದರ ಮೇಲೆ ಬಾಟಲ್ ಇದಾಕಿ
ನೋಡಿ, ಈ ತರ ಜುಗಾಡ್ ಮಾಡಿ ಕಟ್ಟಬೇಕಾಯ್ತು. ಈಗ ನಾಳೆ ಇದಕ್ಕೆ ಪೈಪ್ ಹೊಸತು ತಂದು ಹಾಕ್ಬೇಕು.
ಈಗ ಹೋಗ್ತುಂಟು ಮೇಲೆ ನೀರು. ಸೊ ಇಲ್ಲಿ
ಇದಕ್ಕೆಲ್ಲದಕ್ಕೆ ಸಹ ಕಾರಣ ಯಾರು ನೋಡಿದ್ರಲ್ಲ, ಆ ಮುಗ್ಧ ಮುಖ ತೋರಿಸಿ.
ಅಣ್ಣ ಮಿಂಕಿ ಇಲ್ಲಿ ಇಲ್ಲಿ ಇದೆ ಮಾರ್ಕಿಂಗ್, ಇದು ಮಾರ್ಕಿಂಗ್ ಇದೆ, ಇದು ಮಾರ್ಕಿಂಗ್ ಈಗ ನಾಳೆಗೆ ಇಟ್ಟಿದ್ದಾರೆ. ಮಾರ್ಕಿಂಗ್ ಯಾವಾಗ ಹೊಟ್ಟೆ ಮಾಡ್ತಾರೆ ಗೊತ್ತಿಲ್ಲ. ಇದ್ರದ್ದು ಮಾರ್ಕಿಂಗ್ ಇಲ್ಲಿ ಫೇಲ್ ಆಯ್ತು ಅಂತ ಇಲ್ಲಿ ಹೊಟ್ಟೆ ಮಾಡಿ ಹಾಕಿದ್ದಾರೆ.
ನೀವೇ ಐಡಿಯಾ ಕೊಡಿ ಎಂತ ಮಾಡುದು ಈ ತರ ನಾಯಿಗೆ.
ಏನು ಮಾಡೋದು, ಕಟ್ಟೆ ಆಗ್ಬೇಕಷ್ಟೇ, ಎಂತ ಮಾಡೋದು ಇದೆಲ್ಲ.
ನಾಯಿಯನ್ನು ಕಟ್ಟಿ ಹಾಕುದಿಲ್ಲ ನಾವು, ಯಾಕಂದ್ರೆ ಅದಕ್ಕೆ ಸಹ ಸ್ವಾತಂತ್ರ್ಯ ಬೇಕು ಅಂತ.
ಇದು ಸ್ವಲ್ಪ ಓವರ್ ಆಯ್ತು ಸ್ವಾತಂತ್ರ್ಯ.
ಸ್ವಾತಂತ್ರ್ಯ ಸ್ವಲ್ಪ ಜಾಸ್ತಿ ಆಯ್ತು ಇವರಿಗೆ. ಇನ್ನೆಂತ ಮಾಡುದು ನಾವು? ಇವಳು ಸಹ ಕಮ್ಮಿ ಇಲ್ಲ, ಇವಳು ಸಪೋರ್ಟರ್.
ಅವಳು ಪಾಪ, ಅವಳು ಯಾವುದಕ್ಕೆ ಸಹ ಇಲ್ಲ ಅಲ್ಲ, ಬರುವಾಗ ಸ್ವಲ್ಪ ಬರುವವಳು ಒಟ್ಟಿಗೆ ಮತ್ತೆ ಇರುವಾಗ ಎಂತ ಮಾಡು,
ನೋಡ್ಲಿಕ್ಕಿದ್ದಾಳೆ ಅವಳು. ಪಾಪ ಪಾಪ ಹೇಳ್ಬೇಡಿ, ಅವಳು ಸಪೋರ್ಟರ್. ನಾನೊಮ್ಮೆ ಇವಳದ್ದು ವಿಡಿಯೋ ಮಾಡಿದ್ದೇನೆ, ಇವಳು ಕಟ್ ಮಾಡುವಾಗ ವಿಡಿಯೋ ಮಾಡಿದ್ದೇನೆ ಅವಳನ್ನು ಕಟ್ ಮಾಡುವಾಗ.
ಎಂತ ಮಾಡಿದೆ? ಆ ಮುಖ ನೋಡಕ್ಕೆ ಗೊತ್ತಾಗ್ತದೆ ನೋಡು
ನೋಡಿ ಅವಳು ಮತ್ತೆ ಅವಳು ಇದು ನಮ್ಮ ಮಾಸ್ಟರ್ ಬ್ರೈನ್ ಅದೇ ನೋಡಿ, ಈಗ ಸಹ ನೋಡಿ.
ನೀನು.
ಮಿಂಕಿ, ಬನ್ನಿ ಬನ್ನಿ ಬನ್ನಿ, ವಾಪಸ್ ಬನ್ನಿ ಬನ್ನಿ. ಉಪದ್ರ ಎಲ್ಲ ಮಾಡಿ ಅಲ್ಲಿ ಹೋಗಿ ಕೂತ್ಕೊಳ್ಳೋದು ಈಗ. ಚಿಂಕಿ ಬಾ ಬಾ ಬಾ, ತಿಂಡಿ ಕೊಡ್ತೇನೆ, ಬಾ ಬಾ ಬಾ.
ಹೇಳು ಅಂದ್ಲು, ಬಂದ್ರು ಇಬ್ಬರು ಸಹ.
ಬಾರಿ ಬಂದ್ರು. ಬನ್ನಿ ಬನ್ನಿ, ಇಲ್ಲ ಇಲ್ಲ ಹೊಡೆಯುದಿಲ್ಲ, ಬನ್ನಿ ಬಾ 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 ಅಮ್ಮ.
ಅವಳು ಮೇಯ್ನ್, ಅವಳನ್ನು ಬಿಟ್ಟರೆ ಹೋಯ್ತು. ಅಲ್ಲಿಗೆ ನಂದು ಪೋಸ್ಟ್ ಫೋಟೋ ತೆಗಿವನ ತಮ್ನೇಲ್ಗೆ.
ಫೈನಲಿ ಸಿಕ್ಕಿ ಬಿದ್ದ ಎರಡು ಕಳ್ಳರು. ನೋಡಿ ಕಳ್ಳರ ಮುಸುಂಟು, ಕಳ್ಳರನ್ನು ಹಿಡಿದ ಪೊಲೀಸ್.
ಇದು ನೀನು ಅಲ್ಲ ಮಾರೆ, ಇದು ನೀನು ಪ್ರೀತಿಯಿಂದ ಇದು ಮಾಡಿದೆ, ಕೋಪದಲ್ಲಿ ಶಿಕ್ಷೆ ಕೊಟ್ಟಾಗಿರ್ಬೇಕು.
ಕಳ್ಳರು, ನಂಗೆ ಪ್ರೀತಿಯೇ ಬರ್ತದೆ, ಏನ್ ಮಾಡುದು ಶಿಕ್ಷೆ ಕೊಡುವಾಗ ಸಹ. ಕಳ್ಳರನ್ನು ಹಿಡಿದಾಕಿದ ಪೊಲೀಸ್ ವಿಶಿಕಾ. ಹಿಡಿಲಿಕ್ಕೆ ಆಗ್ತಿಲ್ಲ, ಕ್ಯಾಮರಾ ಆಫ್ ಮಾಡಿ ನನಗೆ ಹೆಲ್ಪ್ ಮಾಡಿ,
ಓಕೆ ಆಯ್ತು, ಹಾಗಾದ್ರೆ ಇದು ಎಂಡ್ ಮಾಡ್ತೇನೆ.
ಕಷ್ಟ ಆಗ್ತಾ ಉಂಟು ಹಿಡಿಲಿಕ್ಕೆ. ಒಬ್ಬಳಿಗೆ ಬೆಲ್ಟ್ ಸಹ ಇಲ್ಲ.
ಲೈಕ್ ಶೇರ್ ಸಬ್ಸ್ಕ್ರೈಬ್ ಹೇಳ ಇವ್ರ ಹತ್ರ ಹೇಳಿಸ್.
ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳಿ ಮಿಂಕಿ. ಏ ಚಿಂಕಿ ಬಂತಲ್ಲ.